ಮೀನುಗಳು ಸೇರಿದಂತೆ seafoods protein ಆಹಾರಗಳೆಂದೇ ಜನಜನಿತ. ಮತ್ಸ್ಯಾಹಾರ ಕಡಿಮೆ ಕೊಬ್ಬಿರುವ ಉತ್ಕೃಷ್ಟ protein ಆಹಾರಗಳು ಮಾತ್ರವಲ್ಲ, ಹಲವು ರೀತಿಯ ಸೂಕ್ಷ್ಮ ಪೋಷಕಾಂಶಗಳ ಆಗರವೂ ಹೌದು. ದೇಹಕ್ಕೆ ಹೆಚ್ಚಿನ ಕ್ಯಾಲೋರಿ ತುಂಬದೆ, ಕೊಲೆಸ್ಟ್ರಾಲ್ನಂಥ ಬೇಡದ ಕೊಬ್ಬುಗಳನ್ನು ತುರುಕದೆ, ದೇಹ ಸ್ವಾಸ್ಥ್ಯಕ್ಕೆ ಪೂರಕವಾದಂಥ ಪೋಷಕಾಂಶ ಮತ್ತು protein ನೀಡುವ ಈ ಸಮುದ್ರ ಆಹಾರಗಳ ಪೌಷ್ಟಿಕ ಸತ್ವದ ಲೆಕ್ಕ ಇಲ್ಲಿದೆ. ಆರೋಗ್ಯಕರ ಸಂಪದ್ಭರಿತ protein ಮೂಲ ಮೀನುಗಳು. ಬಗೆ ಬಗೆಯ ಸೀ ಫುಡ್ಗಳ ಪೌಷ್ಟಿಕ ಸತ್ವದ ಲೆಕ್ಕ ಇಲ್ಲಿದೆ. ಮೀನುಗಳು ಮತ್ಸ್ಯಾಹಾರ ಅಥವಾ ಸಾಗರದ ಆಹಾರೋತ್ಪನ್ನಗಳೆಂದರೆ protein ಆಹಾರಗಳೆಂದೇ ಜನಜನಿತ. ಇವು ಕಡಿಮೆ ಕೊಬ್ಬು ಇರುವ ಉತ್ಕೃಷ್ಟ protein ಆಹಾರಗಳು ಮಾತ್ರವಲ್ಲ, ಹಲವು ರೀತಿಯ ಸೂಕ್ಷ್ಮ ಪೋಷಕಾಂಶಗಳ ಆಗರವೂ ಹೌದು. seafood ಎಂದು ಜನಪ್ರಿಯವಾಗಿ ಕರೆಸಿಕೊಳ್ಳುವ ಈ ಆಹಾರಗಳಲ್ಲೇ ಹೆಚ್ಚಿನ protein ಮತ್ತಿತರ ಪೌಷ್ಟಿಕಾಂಶಗಳು ಲಭಿಸುತ್ತವೆ. ಕಡಿಮೆ ಕೊಬ್ಬಿನ protein ಸಾಂದ್ರವಾದ ಆಹಾರದೊಂದು ವಿಶೇಷತೆ ಇದೆ. ಇಂಥ ಆಹಾರಗಳನ್ನ ಲೀನ್ protein ಅಂತ ಕರೆಯಲಾಗತ್ತೆ. ದೇಹಕ್ಕೆ ಹೆಚ್ಚಿನ ಕ್ಯಾಲೋರಿ ತುಂಬದೆ, ಕೊಲೆಸ್ಟ್ರಾಲ್ನಂಥ ಬೇಡದ ಕೊಬ್ಬುಗಳನ್ನು ತುರುಕದೆ, ದೇಹ ಸ್ವಾಸ್ಥ್ಯಕ್ಕೆ ಪೂರಕವಾದಂಥ ಪೋಷಕಾಂಶ ಮತ್ತು protein ನೀಡುವ ಆಹಾರಗಳನ್ನ ಲೀನ್ protein ಅಂತ ಕರೆಯಲಾಗತ್ತೆ. ಇವುಗಳಿಂದ ಆಗೋ ಲಾಭಗಳು ಹಲವು ರೀತಿಯವು. ಕ್ರೀಡಾಪಟುಗಳು, ರಟ್ಟೆ ಬೆಳೆಸುವ ಧೀರರು, ತೂಕ ಇಳಿಸುವ ಹಮ್ಮೀರರು, ಆರೋಗ್ಯ ಕಾಪಾಡಿಕೊಳ್ಳುವ ಉತ್ಸಾಹಿಗಳು, ಅನಾರೋಗ್ಯದಿಂದ ಚೇತರಿಸಿಕೊಳ್ಳುತ್ತಿರುವವರು, ಬೆಳೆಯುತ್ತಿರುವ ಮಕ್ಕಳು, ಹೀಗೆ ಬಹುತೇಕ ಎಲ್ಲರಿಗೂ ಆಗುವಂತಹ ಆಹಾರಗಳೆಂದರೆ ಲೀನ್ protein. ಸಮುದ್ರದಲ್ಲಿ ದೊರೆಯುವ ಆಹಾರಗಳು ಇಂಥ ಪ್ರೋಟೀನ್ಗಳಿಂದಲೇ ಭರಿತವಾಗಿವೆ. ಮೀನಿನ ಜಾತಿಗೆ ಸೇರಿದ ಒಂದಿಷ್ಟು ಸೀ ಫುಡ್ಗಳನ್ನ ಪ್ರತಿ 100 ಗ್ರಾಂ ಸರ್ವಿಂಗ್ ಎಂದು ಲೆಕ್ಕ ಹಾಕಿದ್ರೆ ದೊರೆಯುವ protein ಎಷ್ಟು ಮತ್ತು ಇತರ ಪೋಷಕಾಂಶಗಳೇನು ದೊರೆಯುತ್ತವೆ ಅನ್ನೋದರ ಅಂದಾಜು ನೋಡಿದ್ರೆ, ಮೊದಲಿಗೆ ಬಾಂಗುಡೆ. ಸ್ನಾಯುಗಳ ಗಾಯ ಮಾಯುವುದಕ್ಕೆ, ವಾಸಿಯಾಗುವುದಕ್ಕೆ ಸೂಕ್ತವಾದ ಈ ಮೀನಿನ ಒಂದು ಸರ್ವಿಂಗ್ನಲ್ಲಿ 24 ಗ್ರಾಂ protein ದೊರೆಯುತ್ತೆ. ಜೊತೆಗೆ ಒಮೆಗಾ-3 ಕೊಬ್ಬಿನಾಮ್ಲ, ಕಬ್ಬಿಣ, ಪೊಟ್ಯಾಷಿಯಂ ಮುಂತಾದ ಖನಿಜಗಳು ದೇಹ ಸೇರ್ತವೆ. ಇನ್ನು ಬೂತಾಯಿ ಒಂದು ಬಾರಿಗೆ 20 ಗ್ರಾಂಗಳಷ್ಟು protein ನೀಡುವ ಇದರಲ್ಲಿ ಒಮೆಗಾ-3 ಕೊಬ್ಬಿನಾಮ್ಲ ಸಾಂದ್ರವಾಗಿದೆ. ಜೊತೆಗೆ ಸಾಲು ಸಾಲಾಗಿ ಖನಿಜಗಳಿವೆ. ಇನ್ನು ಸಾಲ್ಮನ್. ಸಾಲ್ಮನ್ ಮೀನುಗಳಲ್ಲಿ ವ್ಯಕ್ತಿಯೊಬ್ಬ ಹಲವಾರು ದಿನಗಳವರೆಗೆ ತಿಂದರೆ ಸಾಕಾಗುವಷ್ಟು ಒಮೆಗಾ-3 ಕೊಬ್ಬಿನಾಮ್ಲ ನಿಕ್ಷೇಪಗೊಂಡಿದೆ. ಜೊತೆಗೆ 20 gram protein, calcium, vitamin B2 ಹಾಗೂ ವಿಟಮಿನ್ ಡಿ ಹಾಗೂ ಖನಿಜಗಳಿವೆ. ಇನ್ನು ಸೀಗಡಿ, ಪ್ರಾನ್, ಶ್ರಿಂಪ್ಗಳು seafood ಪ್ರಿಯರ ಬಾಯಲ್ಲಿ ನೀರೂರಿಸುವಂಥವು. ಒಂದು ಸರ್ವಿಂಗ್ನಲ್ಲಿ ಸುಮಾರು 24 ಗ್ರಾಂಗಳಷ್ಟು protein ನೀಡೋದರ ಜೊತೆಗೆ ಹಲವು ರೀತಿಯ ವಿಟಮಿನ್ಗಳು, ಖನಿಜಗಳು ಮತ್ತು ಒಮೆಗಾ-3 ಕೊಬ್ಬಿನಾಮ್ಲ ಒದಗಿಸುವುದು ಈ ಆಹಾರದ ಹೆಗ್ಗುರುತು. ಇನ್ನು ನಳ್ಳಿ. ಕೆಲವು ಮೀನುಗಳಿಗೆ ಹೋಲಿಸಿದ್ರೆ ನಳ್ಳಿ ಲೀನ್ ಮೀಟ್ ಎನಿಸಿಕೊಳ್ಳದಿದ್ದರೂ ಉಳಿದ ಪ್ರಾಣಿಜನ್ಯ ಆಹಾರಗಳಿಗೆ ಹೋಲಿಸಿದ್ರೆ ಕಡಿಮೆ ಕೊಬ್ಬಿನದು. ಒಂದು ಸರ್ವಿಂಗ್ನಲ್ಲಿ 21 ಗ್ರಾಂನಷ್ಟು protein ದೊರೆಯಬಹುದು. ಒಮೆಗಾ-3 ಕೊಬ್ಬಿನಾಮ್ಲ, ವಿಟಮಿನ್ಸ್ ಮತ್ತು ಖನಿಜಗಳು ಇದರಿಂದ ಲಭ್ಯ.
ಇನ್ನು ಆಕ್ಟೋಪಸ್. ಉಳಿದ ಮೀನುಗಳಂತೆ ಆಕ್ಟೋಪಸ್ ಎಲ್ಲೆಡೆ ದೊರೆಯದಿದ್ದರೂ ಇದನ್ನ ಮೆಲ್ಲುವ ಉತ್ಸಾಹಿಗಳಿಗೇನು ಕಡಿಮೆ ಇಲ್ಲ. ಒಂದು ಸರ್ವಿಂಗ್ನಲ್ಲಿ 30 ಗ್ರಾಂ protein ನೀಡುವ ಇದು ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಪೊಟ್ಯಾಷಿಯಂ ಮುಂತಾದ ಖನಿಜಗಳ ಗಣಿ. ಕೊಬ್ಬು ಅತಿ ಕಡಿಮೆ ಇರೋದ್ರಿಂದ ತರೆಹವಾರಿ ಸಾಸೇಜ್ಗಳ ಜೊತೆ ಇದು ವಿಶೇಷ ಸೀ ಫುಡ್ಗಳ ಪಟ್ಟಿಯಲ್ಲಿ ಕಾಣಿಸಿಕೊಳ್ಳುತ್ತೆ. ಇನ್ನು ಸಿಹಿ ನೀರಿನ ಟ್ರೌಟ್. ಇವು protein ಪಟ್ಟಿಯಲ್ಲಿ ಹೆಚ್ಚಿನ ಸ್ಥಾನವನ್ನ ಗಿಟ್ಟಿಸಿವೆ. ನದಿ, ಕೆರೆ ಮುಂತಾದ ಸಿಹಿ ನೀರಿನ ಸೆಲೆಗಳಲ್ಲಿ ಲಭ್ಯವಾಗುವ ಇವುಗಳ ಒಂದು ಸರ್ವಿಂಗ್ನಲ್ಲಿ 26 ಗ್ರಾಂ protein ದೊರೆಯುತ್ತೆ. ಒಮೆಗಾ-3 ಕೊಬ್ಬಿನಾಮ್ಲದ ಜೊತೆಗೆ vitamin B3, B5, B6, B12, potassium, selenium, niacin ಮುಂತಾದ ಸತ್ವಗಳು ಪುಷ್ಕಳವಾಗಿ ದೊರೆಯುತ್ತವೆ. ಇನ್ನು ಕ್ವಾಡ್. ಕಡಲ ಹೆಮ್ಮೀನುಗಳು ತಣ್ಣೀರ ಮೀನುಗಳೆಂದೇ ಕರೆಸಿಕೊಳ್ಳುವಂಥವು. ಒಂದು ಸರ್ವಿಂಗ್ನಲ್ಲಿ ಕೇವಲ 75 ಕ್ಯಾಲೋರಿ ನೀಡಿ ಸುಮಾರು 18 ಗ್ರಾಂ protein ಲಭ್ಯವಾಗುತ್ತೆ. ಜೊತೆಗೆ ಹಲವು ರೀತಿಯ ಬಿ ವಿಟಮಿನ್ಗಳು, ಒಮೆಗಾ, ಸೆಲೆನಿಯಂ, ಮೆಗ್ನೀಷಿಯಂ, ಫಾಸ್ಫರಸ್ ಮುಂತಾದ ಖನಿಜಗಳು ದೊರೆಯುತ್ತವೆ. ಸಾಗರದ ಆಹಾರಗಳಲ್ಲಿ ಒಮೆಗಾ-3 ಕೊಬ್ಬು ಇರುತ್ತದಲ್ಲ, ಮತ್ತೆ ಲೀನ್ ಮೀಟ್ ಹೇಗೆ ಅಂತ ನಿಮ್ಮ ಪ್ರಶ್ನೆ ಇರಬಹುದು. ಒಮೆಗಾ-3 ಕೊಬ್ಬಿನಾಮ್ಲವು ನಮ್ಮ ದೇಹಕ್ಕೆ ಅಗತ್ಯವಾದ ಅಂಶ. ಇದರಿಂದ ಹೃದಯಾರೋಗ್ಯ ಬಲಗೊಳ್ಳುತ್ತದೆ. ಕೊಲೆಸ್ಟ್ರಾಲ್ ಅಥವಾ LDL ಪ್ರಮಾಣವನ್ನ ಇದು ಹೆಚ್ಚಿಸುವುದಿಲ್ಲ. ಬದಲಿಗೆ ಕಡಿಮೆ ಕ್ಯಾಲೋರಿಯಲ್ಲಿ ಹೆಚ್ಚಿನ protein ನೀಡುತ್ತೆ. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.